Hey guys, welcome back to our YouTube channel.
Hey guys, welcome back to our YouTube channel. ಏನು ನೋಡ್ತಾ ಇದ್ದೀರಾ? ಇಬ್ಬರು ಒಟ್ಟಿಗೆ ಒಂದೇ ಸಲ ಹೇಳ್ತಾ ಇದ್ದೀವಿ ಪ್ರೋ ಥರ ಅಂತನಾ? ಎಸ್, ಹೋಗ್ತಿರೋ ಜಾಗ ಆ ಥರ. ಯಾಕಂದರೆ ಅಷ್ಟು ಎಕ್ಸೈಟ್ಮೆಂಟ್ ಆಗಿದ್ದೀವಿ. ನಾವು ಅಂದ್ಕೊಂಡೇ ಇದ್ದಿಲ್ಲ ಈ ಪ್ಲೇಸಿಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು, ಅಷ್ಟು ಎಕ್ಸೈಟ್ಮೆಂಟ್ ಆಗಿದೆ. ಬನ್ನಿ.
ಸೊ ಏನಂತ ಅಂದರೆ, ನಾವಿವಾಗ ಹೋಗ್ತಾ ಇರೋ ಪ್ಲೇಸು ಎಲ್ಲಿಗೆ ಅಂತ ಹೇಳ್ಬಿಟ್ಟು ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡೇ ಇರ್ತೀರ. ಎಸ್, ಸೊ ನಾವು ಏನು ನೀವು ಈ ವಿಡಿಯೋನ ಮೊದಲನೇ ಫಸ್ಟಿಂದ ಕೊನೆವರೆಗೂ ನೋಡಿದ್ರೆ, ನೀವು ಯಾವುದೇ ಟ್ರಿಪ್ ಪ್ಯಾಕೇಜಸ್ ಮುಖಾಂತರ ಹೋಗೋದ್ರ ಬದಲು ನೀವೇ ಸ್ವತಃ ಹೇಗೆ ಹೋಗ್ಬೋದು ಅಂತ ಹೇಳ್ಬಿಟ್ಟು ನೀವು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೀವು ನೋಡಿದ್ರೆ ಫಸ್ಟಿಂದ ಕೊನೆವರೆಗೂ ನಿಮಗೆ ಗೊತ್ತಾಗತ್ತೆ ಅಂತ ಹೇಳ್ತಾ, come let's begin our journey. So guys, ನಾವಿವಾಗ ಸ್ಟಾರ್ಟ್ ಮಾಡ್ತಾ ಇರೋದು ದಾಸರಳ್ಳಿಯಿಂದ. ಸೊ ಇಲ್ಲಿಂದ ಹೇಗೆ ಹೋಗೋದು ಅಂತ ತೋರಿಸ್ತೀವಿ. ಇವಾಗ ಆಟೋ ಬುಕ್ ಮಾಡಿದ್ದೀವಿ ನಾವು, ಆಟೋ ಬರ್ತಾ ಇದೆ. ನಮಗೆ ಟ್ರೈನ್ ಇರೋದು ಮೆಜೆಸ್ಟಿಕ್ಕಿಂದ. ಸೊ ಆಟೋ ಬುಕ್ ಮಾಡಿದ್ದೀವಿ, ಬರ್ತಾ ಇದೆ. ಸೊ ಗೈಸ್, ನಮ್ಮ ಆಟೋ ಬಂತು, come let's go. ನಮ್ಮ ದಾಸರಳ್ಳಿ ಮೆಟ್ರೋ ಸ್ಟೇಷನ್ಗೆ ಬಂದ್ವಿ. ನಾವು ಟಿಕೆಟ್ನ ಮೊಬೈಲಲ್ಲೇ ತೊಗೊಂಡಿದ್ದೀವಿ. ಸೊ ಎಸ್, ನಾವು ಆಟೋ ಬುಕ್ ಮಾಡ್ಕೊಂಡಿದ್ದು ಬರೀ ದಾಸರಳ್ಳಿ ಮೆಟ್ರೋ ಸ್ಟೇಷನ್ಗೆ. ಸೊ ಇಲ್ಲಿಂದ ನಾವು ಡೈರೆಕ್ಟಾಗಿ ಮೆಜೆಸ್ಟಿಕ್ಗೆ ಹೋಗ್ತೀವಿ.
ಮೆಜೆಸ್ಟಿಕ್ ಹೋಗ್ತಾ.
ಅಲ್ಲಿಂದ ಅಂಡರ್ ಪಾಸಲ್ಲಿ ನಡ್ಕೊಂಡು ಹೋಗ್ತೀವಿ. ಸೊ ನಮಗೆ ಪ್ಲ್ಯಾಟ್ಫಾರ್ಮ್ ಒನ್ನಲ್ಲಿ ಬಿದ್ದಿರೋದು. ಸೊ ಯಾವ ಟ್ರೈನು ಅಂತ ಹೇಳ್ಬಿಟ್ಟು ಕೂಡ ಹೇಳ್ತೀನಿ ನಾನು ನಿಮಗೆ.
ನಾನು ಬೇಡ, ನೀನು ಹೋಗು.
ಹೋಗು ಹೋಗು, ಇರಲಿ. So
guys, finally Majestic metro ಸ್ಟೇಷನಿಗೆ ಬಂದಿದ್ದೀವಿ. ನಮ್ಮ ಮನೆಯಿಂದ ಮೆಜೆಸ್ಟಿಕ್ಕಿಗೆ ಬರೋಕ್ಕೆ ಅರೌಂಡ್ ಒನ್ ಏಯ್ಟಿ ರುಪೀಸ್ ಆಯಿತು ಆಟೋಗೆ ಮತ್ತು ಮೆಟ್ರೋಗೂ ಸೇರಿಸಿ. ಸೊ ಇವಾಗ ಟೂವರ್ಡ್ಸ್ ರೈಲ್ವೆ ಸ್ಟೇಷನ್ ಕಡೆ ಹೋಗ್ತಾ ಇದ್ದೀವಿ.
ಗೈಸ್, ಇಲ್ಲಿ ಮೆಟ್ರೋ ಓಪನ್ ಅಂದರೆ ಹೊರಗಡೆ ಬಂದಿದ ತಕ್ಷಣ ನಮಗೆ ಲೇಡೀಸ್ದು ಮತ್ತು ಜೆಂಟ್ಸ್ದು ವಾಶ್ರೂಮ್ ಕೂಡ ಇವಾಗ ರೀಸೆಂಟಾಗಿ ಮಾಡಿದ್ದಾರೆ ಅನಿಸುತ್ತೆ. ಮೆಜೆಸ್ಟಿಕ್ಕಲ್ಲಿ ನೀಟಾಗಿದೆ.
ನೀಟಾಗಿದೆ.
ಇವಾಗ ನಾವು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತ ಅಂದರೆ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ ಬಂದಿದ್ದು. ಇವಾಗ ನಾವು ನಮ್ಮ ಪ್ಲ್ಯಾಟ್ಫಾರ್ಮ್ಗೆ ಹೋಗೋಣ ಬನ್ನಿ. ಏನಾದರೂ ಹೇಳ್ಬೇಕಾ ಪುಟ್ಟ?
ಇಲ್ಲ,
ಯಾಕೆ ಹೇಳು ಏನಾದರೂ?
ಏನಿಲ್ಲ.
ಏನು ಹೇಳೋದಿಲ್ವಂತೆ. ಸೊ ಗೈಸ್, ನೀವು ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅದೇ ನಮ್ಮ ಟ್ರೈನು. ಸೊ ಬಂದು ನಿಂತ್ಕೊಂಡ್ಬಿಟ್ಟಿದೆ, ಫಸ್ಟ್ ಪ್ಲ್ಯಾಟ್ಫಾರ್ಮಲ್ಲಿದೆ.
ಫಸ್ಟ್ ಪ್ಲ್ಯಾಟ್ಫಾರ್ಮ್ ಅಲ್ಲೇ ಇದೆ.
ಸೊ ಇದು ಯಾವ ಟ್ರೈನ್ ಅಂದರೆ ಉದ್ಯಾನ್ ಎಕ್ಸ್ಪ್ರೆಸ್ಸು. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಫಸ್ಟು ಪುಣೆಗೆ ಹೋಗ್ತಾ ಇದ್ದೀವಿ.
ಸೊ ನೋಡ್ತಾ ಇರ್ಬೋದು ಉದ್ಯಾನ ಎಕ್ಸ್ಪ್ರೆಸ್ಸು.
ಉದ್ಯಾನ್ ಎಕ್ಸ್ಪ್ರೆಸ್ಸು ಇದು ಎಮ್ ಒನ್ನು, ಎ ಒನ್ ಆ ಕಡೆ ಇದೆ
ಇದು ಇದು ಆ್ಯಕ್ಚುಲಿ ಏಯ್ಟ್ ಫೋರ್ಟಿಗೆ ಹೊರಡತ್ತೆ. ನಾವು ಸ್ವಲ್ಪ ಬೇಗ ಬಂದ್ವಿ, ಟ್ರಾಫಿಕ್ ಇರತ್ತೆ ಅಂತ ಹೇಳಿ.
ಪುಟ್ಟ. ಇದು ಎಮ್ ಒನ್, ಎ ಒನ್ ಹತ್ರ ಹೋಗು.
ಹಾಂ, ಎ ಒನ್ ಇಲ್ಲೇ ಇದೆ. ಸೊ ಜಾಸ್ತಿ ಏನು ದೂರ ಇದ್ದಿಲ್ಲ. ಆ್ಯಕ್ಚುಲಿ ಇದು ಏಯ್ಟ್ ಫೋರ್ಟಿಗೆ ಹೊರಡುತ್ತೆ, ಬಟ್ ನಾವು ಬೇಗ ಬಂದ್ವಿ because ಇವತ್ತು ಟ್ರಾಫಿಕ್ ಇರತ್ತೆ ಅಂತ ಹೇಳ್ಬಿಟ್ಟು ಟ್ರೈನ್ ಮಿಸ್ ಆಗಬಾರ್ದು ಅಂತ. ಲಾಸ್ಟ್ ಟೈಮ್ ನಾವು ತಾಜ್ ಮಹಲ್ ಹೋಗೋದಕ್ಕೆ ಟ್ರೈನ್ ಮಿಸ್ ಮಾಡಿಕೊಂಡು ತುಂಬ ಪರದಾಡಿದ್ವಿ. ಸೊ ಅದಕ್ಕೆ ಇವಾಗ ಎಲ್ಲೇ ಹೋಗೋದಿದ್ರು ಹಾಫ್ ಅನ್ ಅವರ್ ಮುಂಚೆ ನಾವು ಟ್ರೈ ರೈಲ್ವೆ ಸ್ಟೇಷನ್ ಆಗಿರಲಿ, ಏರ್ಪೋರ್ಟಿಗೆ ಆಗಿರಲಿ, ನಾವು ಬೇಗ ಹೋಗ್ಬಿಡ್ತೀವಿ. ಬನ್ನಿ ನೋಡೋಣ, ನಾಳೆ ತನಕನೂ ಇದೇ ಟ್ರೈನಲ್ಲೇ ಇರ್ತೀವಿ ಸಂಜೆ ತನಕ. ನೋಡೋಣ ಏನೇನು ಬರುತ್ತೆ, ಹೇಗಿರತ್ತೆ ಅಂತ.
Come, let's go. So guys ಬನ್ನಿ, ನಮ್ಮ ಕೋಚ್ ಬಂದಿದೆ, let's go. ಬಾ ಪುಟ್ಟ. ಸಮ್ ಸೊ ನಮ್ಮದು ಎ ಒನ್ನಲ್ಲಿ ಬಿದ್ದಿದೆ. ಯಾಕಂತ ಅಂದರೆ ಸೊ ಲಾಂಗ್ ಜರ್ನಿ ಆಗಿರೋದ್ರಿಂದ ಸ್ಲೀಪರಲ್ಲಿ ಆಲ್ರೆಡಿ ಹೋಗ್ಬಿಟ್ಟು ಅನ್ಭವಿಸ್ಬಿಟ್ಟಿದ್ದೀವಿ. ಸೊ ಹಾಗಾಗಿ ಎ ಸಿ ಕೋಚೇ ಬುಕ್ ಮಾಡ್ಕೊಂಡ್ವಿ. ಇವಾಗ ಏಯ್ಟ್ ಫಾರ್ಟಿಗೆ ಹೊರಟ್ರೆ ನಾವು ನಾಳೆ ಮದ್ ಈವ್ನಿಂಗು ಐದು ಗಂಟೆಗೆ ನಾವು ಪುಣೆ ರೀಚ್ ಆಗೋದು. ಸೊ ಹಾಗಾಗಿ ತುಂಬ ಚೆನ್ನಾಗಿದೆ. ಲೆವೆನ್. ಸೊ ನಮ್ಮ ಸೀಟ್ ಬಂದ್ಬಿಟ್ಟು ಲೆವೆನ್ ಆ್ಯಂಡ್ ಟ್ವೆಲ್ವ್. ಇನ್ನು ಮುಂದೆನಾ? ಸೊ ಗೈಸ್ ಬಂದ್ಬಿಟ್ಟು ಸೆಟಲ್ ಆದ್ವಿ, ಕುತ್ಕೊಂಡ್ವಿ. ನಮ್ಮದು ಸೈಡ್ ಲೋವರು ಮತ್ತು ಸೈಡ್ ಅಪ್ಪರ್ ಬಿದ್ದಿದೆ. ಸೊ ನೋಡಿ, ಇವರು ಆಲ್ರೆಡಿ ಮೊಬೈಲ್ ಇಟ್ಕೊಂಡು ಕುತ್ಕೊಂಡ್ಬಿಟ್ರು. ಪುಟ್ಟ, ನಂಗೆ ಹಶ್ವಾಗ್ತಿದೆ.
ಹ್ಞೂ
ಎಲ್ಲರೂ ತಿಂತಿರೋದು ನೋಡಿದ್ರೆ ನನಗೂ ಹಶ್ವಾಗ್ತಿದೆ.
ಮನೇಲಿ ತಿನ್ಕೊಂಬಂದಿ ಎಲ್ಲ ಪುಟ್ಟ, ಮುದ್ದೆ ರೈಸು.
ಎಲ್ಲರೂ ತಿಂತಿರೋದು ನೋಡ್ತಿದ್ರೆ ನಂಗೆ ಹೊಟ್ಟೆ ಹಶ್ವು ಬರ್ತಿದೆ.
ಹ್ಞೂ ಏನ ನೋಡಬೇಡ ಆ ಕಡೆ,
ಕೊಡು ಏನಾದರೂ ತಿನ್ನೋಕ್ಕೆ.
ಆ ಕಡೆ ನೋಡಬೇಡ.
ಕೊಡಿಸ್ತೀಯ ಇಲ್ವಾ ಈಗ ನೀನು?
ಬರ್ಲಿ ಇರು, ಕೊಡಿಸ್ತೀನಿ.
ಗೈಸ್ ಏನು ಗೊತ್ತಾ, ಆ್ಯಕ್ಚುಲಿ ನನಗೆ ಲೋವರ್ ಆ ಕಡೆ ಈ ಕಡೆ ಇರುತ್ತಲ್ಲ ಆ ಥರ ಸೀಟ್ಸ್ ಬೇಕಿತ್ತು.
ಪುಟ್ಟ, ಸ್ಲಿಪ್ಪರ್ ಒಳಗಡೆ
ಬಟ್ ನನಗೆ ಕೆಳಗಡೆ ಸೈಡ್ ಲೋವರು ಸೈಡ್ ಅಪ್ಪರ್ ಸಿಕ್ಕಿದೆ. ಅದಕ್ಕೆ ರಾಕೇಶಿಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಟಿ ಟಿ ಹತ್ರ ಹೋಗ್ಬಿಟ್ಟು ಆ ಕಡೆ ಸೀಟ್ಸ್ ಏನಾದರೂ ಸಿಗುತ್ತಾ ಕೇಳಿ ನೋಡು ಅಂತ ಹೇಳಿಬಿಟ್ಟು. ಆದರೆ ಇವ್ರು ಏನು ಮಾಡ್ತಾ ಇದ್ದಾರೆ ಅಂತ ಅಂದರೆ ನೋಡಿ ಹೆಂಗೆ ತಿನ್ಕೊಂಡು ಕುತ್ಕೊಂಡಿದ್ದಾರೆ. ಹೋಗ್ಬಿಟ್ಟ ಕೇಳು ಟಿ ಟಿನ,
ಬರ್ಲಿ ಇರು,
ನಂಗೆ ಕೋಪ ಬರ್ತಾ ಇದೆ.
ಬರ್ಲಿ ಇರು.
ಹ್ಞೂ ಸರಿ ಪುಟ್ಟ, ನೀನು ಇವಾಗಲೇ ಹೋಗಿ ಕೇಳಿದ್ರೆ ಕೊಡ್ತಾರೆ, ಇಲ್ಲಾಂದರೆ ಕೊಡಲ್ಲ. ಗೈಸ್ ಫೈನಲಿ ಕಳಿಸ್ತಾ ಇದ್ದೀನಿ ಟಿ ಟಿಗಳ ಹತ್ರ. ಹೋಗ್ಪುಟ್ಟ, ಹೋಗು ಹೋಗು ಹೋಗು. ಅಲ್ಲೇ ಇದ್ದಾರೆ ಟಿ ಟಿ.
ಗೈಸ್ ನೋಡಿ, ಇವ್ರ ಮನೆ ಕ್ಲೋಸ್ ಮಾಡ್ಕೊಂಡಿದ್ದಾರೆ ಡೋರು. ಇವಾಗ ನಮ್ಮದು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಕ್ಲೋಸ್ ಆಗುತ್ತೆ. ಈ ಈ ಪಾಪು ಯಾಕೋ ಕ್ಲೋಸ್ ಮಾಡ್ತಾ ಇಲ್ಲ. ನಾನಿವಾಗ ಮೇಲೆ ಹೋಗ್ತೀನಿ, ನನ್ನ ಮನೆಯೂ ಡೋರ್ ಕ್ಲೋಸ್ ಮಾಡ್ತೀನಿ.
<laughs> ಬಾಯ್, ಬೆಳಗ್ಗೆ ನೋಡೋಣ guys.
Bye, see you in the morning.
See you, bye.
ಹಾಸ್ಕೊಂಡಿದ್ದಾಯ್ತಾ ನಿಂದು?
ಹ್ಞೂ
Okay, good night.
Next ಇದು ಇನ್ನೊಂದು ವಾಟರ್ ಬಾಟ್ಲು ಕೊಡ್ತೇನೆ.
ಹ್ಞೂ ಸರಿ, ಗುಡ್ ನೈಟ್.
ವಾಟರ್ ಬಾಟ್ಲು ಇಡೋಕೆ ಜಾಗ ಇಲ್ಲಿ ಇಟ್ಕೋ, ಕೊಡು.
ತಗೋ, ಅಲ್ಲಿಡು. ಅಷ್ಟೇನಾ? ಕ್ಯಾಮ್ರಾ?
ಕ್ಯಾಮ್ರಾ ನೀನಲ್ಲಿ ಇಟ್ಕೋ.
ಓಕೆ. ಏನು ಪುಟ್ಟ ಹಿಂಗೆ ಹೋಗ್ಬಿಟ್ಟೆ? ಹೋಯ್, ಹಲೋ, ಬೇಡ ಪುಟ್ಟ.
ಬ್ಯಾಗ್ ಕೆಳಗಡೆ ಇಡ್ಲಾ?
ಗುಡ್ ನೈಟ್.
ಹ್ಞೂ, ಇದು ಬೆಡ್ಶೀಟ್ ಬೇಡವಾ ನಿಂಗೆ?
ಬೇಕು.
ಇದು ಬೇಕಾ?
ಹ್ಞೂ,
ಸರಿ, bye, good night, enjoy your journey, see you in the morning, bye, love you, bye.
good night. ಹ್ಞೂ ಲೊಟ್ಟೆ. Love you, bye.
ಬರ್ತಿದ್ಯಾ ಮತ್ತೆ?
ಆ
ಯಾಕೆ ಬರ್ತಿದ್ಯಾ? ಬಾಯ್ ಅಂದ್ಬಿಟ್ಟು ಗುಡ್ ನೈಟ್.
ನಾನು ಹಂಗೆ ಅವಾಗವಾಗ ಬಾಯ್ ಅಂತೀನಿ, ಅದೊಂಚೂರು ಹೇಳಿ, ಅದು ಹೇಳಿ ಪುಟ್ಟ. ಗೈಸ್ ಏನು ಗೊತ್ತಾ, ಸೊ ನಾವು ಬ್ಯಾಂಗ್ಳೂರಿಂದ ಪುಣೆಗೆ ಟ್ರಾವೆಲ್ ಮಾಡ್ತಾ ಇರೋದು. ಏನಕ್ಕೆ ಟ್ರಾವೆಲ್ ಮಾಡ್ತಾ ಇರೋದು ಅಂತ ಹೇಳಿಬಿಟ್ಟು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ಸೊ ನೀವು ಆಲ್ರೆಡಿ ನೋಡ್ಕೊಂಬಂದ್ರಿ, ನಾವು ದಾಸರಳ್ಳಿಯಿಂದ ಟ್ರಾವೆಲ್ ಮಾಡ್ತಾ ಇದ್ದಿದ್ದು. ಸೊ ನಮಗೆ ಮೆಜೆಸ್ಟಿಕಲ್ಲಿ ಎಂಟು ನಲ್ವತ್ತು ಟ್ರೈನ್ ಇದ್ದಿತ್ತು. ಸೊ ಇಲ್ಲಿ ಎಂಟು ನಲ್ವತ್ತಕ್ಕೆ ಹೊರಟ್ರೆ ನಾವು ನೆಕ್ಸ್ಟ್ ಡೇ ಈವ್ನಿಂಗು ಐದು ಗಂಟೆಗೆ ನಾವು ಪುಣೆ ರೀಚ್ ಆಗ್ತೀವಿ. ಸೊ ನೀವು ಕೇಳ್ಬೋದು ಫ್ಲೈಟಲ್ಲೇ ಹೋಗ್ಬೋದಿತ್ತಲ್ಲ ಅಂತ ಹೇಳಿಬಿಟ್ಟು. ಸೊ ನನಗೆ ಬೇಡ ಅನ್ನಿಸ್ತು ಪರ್ಸ್ನಲ್ಲಾಗಿ. ಸೊ ಯಾಕೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗತ್ತೆ. ಆ್ಯಂಡ್ ನಾನು ಟ್ರೈನಲ್ಲೇ ಹೋಗೋಣ ಅಂತ ಹೇಳಿಬಿಟ್ಟು ಅಂದೆ. ಸೊ ನಾವು ಟೂ ಎ ಬುಕ್ ಮಾಡ್ಕೊಂಡ್ವಿ, ಒನ್ ಎ ಬುಕ್ ಮಾಡ್ಕೊಳ್ಳಿಲ್ಲ. If in case one A book ಮಾಡ್ಕೊಳ್ಳೋ ಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ನಾನಂತೂ ಫ್ಲೈಟೇ ಆಪ್ಟ್ ಮಾಡ್ತಾಯಿದ್ದೆ. ಯಾಕಂತ ಅಂದರೆ ಒನ್ ಎಲೇ ಬಂದುಬಿಟ್ಟು ಮೂರು ಸಾವಿರದ ಐನೂರು ರೂಪಾಯಿ ಇದೆ. ಆಬ್ವಿಯಸ್ಲಿ ನಾವು ಬ್ಯಾಂಗ್ಳೂರಿಂದ ಫ್ಲೈಟಿಗೆ ಹೋದ್ರೂ ಪುಣೆಗೆ ಅರೌಂಡ್ ಎರಡೂವರೆ ಸಾವಿರದಿಂದ ಅಲ್ಲ ಸಾರಿ ಎರಡೂವರೆ ಸಾವಿರ ಅಂತಿದ್ದೀನಿ, ಮೂರು ಸಾವಿರದ ಮೂರು ಸಾವಿರ ಮೂರು ಸಾವಿರದ ಇನ್ನೂರಕ್ಕೆಲ್ಲ ನಾವು ಒನ್ ಅವರ್ಗೆಲ್ಲ ನಾವು ಪುಣೆ ರೀಚ್ ಆಗಿಬಿಡ್ತೀವಿ. ಬಟ್ ನಾವು ಟೂ ಎ ಬುಕ್ ಮಾಡ್ಕೊಂಡ್ವಿ. ಒಬ್ಬರಿಗೆ ಫೇರ್ ಬಂದುಬಿಟ್ಟು ಒಂದು ಸಾವಿರದ ಏಳ್ನೂರು ರೂಪಾಯಿ ಏನೋ ಆಯಿತು. ಸೊ ಇಬ್ಬರಿಂದ four thousand two hundred something ಏನೋ ಆಯಿತು. So worth, okay, no problem. But ಯಾಕಂದರೆ ಏನಾದರೂ ಟೈಮ್ ಸ್ವಲ್ಪ ಲಾಂಗ್ ಆಗುತ್ತೆ ಅನ್ನೋದೊಂದು ಬಿಟ್ಟರೆ ಮನಿ ಸೇವ್ ಆಗುತ್ತೆ ಸ್ವಲ್ಪ ಪ ಪ್ರಮಾಣದಲ್ಲಿ ಫ್ಲೈಟಿಗೆ ಕಂಪೇರ್ ಮಾಡಿದ್ರೆ ಅಂತ ಅನ್ನಿಸ್ತು. ಆ್ಯಂಡ್ ನಾವು ಹೋಗ್ತಾ ಇರೋ ಟ್ರೈನ್ ಯಾವುದು ಅಂದರೆ ಎಂಟು ನಲವತ್ತಕ್ಕೆ ಕರೆಕ್ಟಾಗಿ ಎಸ್ ಬಿ ಸಿ ಅಂದರೆ ಮೆಜೆಸ್ಟಿಕ್ಕಿಂದ ಹೊರಡೋ ಅಂಥ ಉದ್ಯಾನ್ ಎಕ್ಸ್ಪ್ರೆಸ್, ಗಾಡಿ number double one three zero two, ಇದಕ್ಕೆ ನಾವು ಹೋಗ್ತಾ ಇರೋದು. ಸೊ ಇದಕ್ಕೆ ಹೊರಟ್ರೆ ಏನು ನೈಟ್ ಟ್ರಾವೆಲ್ ನಮಗೆ ಆಬ್ವಿಯಸ್ಲಿ ಗೊತ್ತಾಗಲ್ಲ. ಅದೇ ಮಾರ್ನಿಂಗ್ ಒಂದು ಟ್ರಾವೆಲ್ ಸ್ವಲ್ಪ ಹಂಗೆ ಹಿಂಗೆ ಅಂದ್ಕೊಂಡು ಹೋಗ್ಬಿಡುತ್ತೆ. ಸೊ ಐದು ಗಂಟೆಗೆಲ್ಲ ರೀಚ್ ಆಗಿಬಿಡ್ತೀವಿ. ಸೊ ಪುಣೆಗೆ ಹೋಗಿದ್ದಾದಮೇಲೆ ಅಲ್ಲಿ ಏನಾದರೂ ಎಕ್ಸ್ಪ್ಲೋರ್ ಮಾಡೋಣ. ಪೂರಾ ಪುಣೆ ಎಕ್ಸ್ಪ್ಲೋರ್ ಮಾಡೋಕ್ಕಾಗದೇ ಇರ್ಬೋದು, ಯಾಕಂದರೆ ನಾವು ಆ ಈವ್ನಿಂಗ್ ಮಾತ್ರನೇ ಏನೋ ಅಲ್ಲಿ ಹ್ಯಾಪನಿಂಗ್ ಪ್ಲೇಸ್ ಇದೆ ಅಂತ ಹೇಳ್ಬಿಟ್ಟು ಕೇಳ್ಪಟ್ಟಿದ್ದೀನಿ. ಸೊ ಆ ಹ್ಯಾಪನಿಂಗ್ ಪ್ಲೇಸ್ಗೆ ಮಾತ್ರನೇ ಹೋಗ್ಬಿಟ್ಟು ನಾವು ಬರ್ತೀವಿ ಅಷ್ಟೇ. ಸೊ ಅದ್ರ ನೆಕ್ಸ್ಟ್ ಡೇ ಎಲ್ಲಿ ಹೋಗ್ತೀವಿ ಅಂತ ಹೇಳ್ಬಿಟ್ಟು ನಿಮಗೆ ಸ್ಯಾಟರ್ಡೇನೇ ಗೊತ್ತಾಗುತ್ತೆ ಎಲ್ಲಿಗೆ ಹೋಗ್ತೀವಿ ಅಂತ ಹೇಳಿಬಿಟ್ಟು. ಸೊ ಎಸ್, ನೀವು ಅಲ್ಲಿವರೆಗೂ ಗೆಸ್ ಮಾಡ್ತಾ ಇರಿ, ನಾವು ಪುಣೆಯಿಂದ ನೆಕ್ಸ್ಟು ಎಲ್ಲಿಗೆ ಹೋಗ್ತೀವಿ ಅಂತ ಹೇಳಿಬಿಟ್ಟು. ಗೊತ್ತಿದ್ರೆ ಕಮೆಂಟಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಅಂತ ಹೇಳ್ತಾ, so see you tomorrow morning, ಆಯಿತಾ? ಅಲ್ಟಿ until bye. Good morning.
Good morning ಪುಟ್ಟ.
ಸೊ ಇವಾಗ ನಾವು ಎಲ್ಲಿದ್ದೀವಿ ಅಂತ ಇನ್ನೂ ಗೊತ್ತಿಲ್ಲ. ಇವಾಗ ಏಳುವರೆ ಆಗಿದೆ ಟೈಮು. ಎಲ್ಲಿದ್ದೀವಿ ಪುಟ್ಟ ನಾವು?
ಗೊತ್ತಿಲ್ಲ ಇನ್ನು.
ಚೆನ್ನಾಗಿ ನಿದ್ರೆ ಮಾಡಿದ್ಯಾ?
ಹ್ಮ್
ಬಂತ ನಿದ್ರೆ?
ಸ್ವಲ್ಪ ಸ್ವಲ್ಪ.
Okay okay. ಇವಾಗ ಕಲಬುರ್ಗಿಗೆ ಬಂದ್ವಿ. ಮಂತ್ರಾಲಯ ರೋಡೆಲ್ಲ ಆಯಿತು. ಸೊ ಇವಾಗ ಕಲಬುರ್ಗಿ ಜಂಕ್ಷನ್ನಲ್ಲಿದ್ದೀವಿ. ನೀವು ಹಂಗಲ್ಲಿ ನೋಡ್ತಾ ಇದ್ರೆ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ ನನಗೆ. ಮುಂದೆಗಡೆ ತೋರಿಸ್ತೀನಿ ದೊಡ್ಡದಾಗಿ ಏನಾದರೂ ಬೋರ್ಡ್ ಬಂದರೆ. ಸೊ ಕಲಬುರ್ಗಿಲಿದ್ದೀವಿ ಇವಾಗ. ಇನ್ನೂ ಏನೂ ತಿಂದಿಲ್ಲ, ತಿನ್ನಬೇಕು. ಟೈಮ್ ಎಷ್ಟಾಗಿದೆ ಪುಟ್ಟ?
Eight o'clock.
Eight o'clock. So ನಾವು ಮನೆಯಿಂದ ಹೊರಡುವಾಗ ಸಮ್ ಸ್ನ್ಯಾಕ್ಸ್ ತೊಗೊಂಬಂದಿದ್ವಿ. ಇದು ಬಿಸ್ಕತ್ಸು, ಮತ್ತು ಅಲ್ಲಿನೇ ಲೈವ್ ಆಗಿ ಹೋಳಿಗೆ ಮಾಡ್ತಾ ಇದ್ರು. ಸೊ ಆ ಹೋಳ್ಗೆನೂ ಇಲ್ಲಿ ತೊಗೊಂಡು ಬಂದಿದ್ದೀವಿ. ಸೊ ಅದನ್ನೇ ಇವಾಗ ತಿನ್ಕೊಳ್ತಾ ಇದ್ದೀವಿ.
ಚೆನ್ನಾಗಿದೆ.
ಟೇಸ್ಟ್ ಚೆನ್ನಾಗಿದ್ಯಾ? ಹೋಳ್ಗೆ ಅಲ್ಲೇ ಮಾಡ್ತಾ ಇದ್ರು ಪುಟ್ಟ, ಅಲ್ಲೇ ಲೈವ್ ಆಗಿ ಮಾಡ್ತಾ ಇದ್ರು.
ಬಿಸ್ಕೆಟ್.
ಬಿಸ್ಕತ್ ಚೆನ್ನಾಗಿದ್ಯಾ? ಏನು ಬಿಸ್ಕತ್ ಅದು?
ಸಾಲ್ಟ್.
ಸಾಲ್ಟಾ? ನೋಡ್ತಾ ಇರ್ಬೋದು ನೀವಲ್ಲಿ ಕ್ಲೀನಿಂಗ್ ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಏನಾದರೂ ಇದ್ರೆ ಹಾಕ್ಬಿಡು ಪುಟ್ಟ.
ಏನೂ ಇಲ್ಲ.
ಈ ಕಡೆ ಸೈಡ್ ಏನು ಕಸ ಇಲ್ವಾ? Water bottle.
ಗೈಸ್, ರಾಕೇಶ್ ಇವಾಗೇನೋ ಎಕ್ಸ್ಪೆರಿಮೆಂಟ್ ಮಾಡ್ತಾರಂತೆ, ಬನ್ನಿ ನೋಡೋಣ ಏನು ಎಕ್ಸ್ಪೆರಿಮೆಂಟ್ ಅಂತ.
ಈ ಬ್ಯಾಂಡನ್ನ ಎಲ್ಲರೂ ನೋಡಿರ್ತೀರ, ಬಟ್ ಯಾವ್ಯಾವ ಥರ ಸ್ಟೈಲಲ್ಲಿ ಹಾಕ್ಕೊಳ್ಳೋದು ಅಂತ ಯಾರಿಗೂ ಗೊತ್ತಿರಲ್ಲ. ಸೊ ಸುಮ್ಮನೆ ಒಂದು ತೋರಿಸ್ಕೊಡೋಣ ಅಂತ ಹೇಳ್ಬಿಟ್ಟು, ಸೊ ಇದನ್ನು ಈ ಥರ
ಈ ಥರ
ಈ ಥರ ಮಾಡಿಕೊಂಡು ಜಸ್ಟ್ ಹಿಂಗೆ ಹಾಕ್ಕೊಂಡ್ರೆ ಇದು ನೆಕ್ ಬ್ಯಾಂಡ್ ಆಗುತ್ತೆ. ಸೊ ಇದನ್ನೇ ತಗೊಂಡು ಈ ಥರ ಹಾಕ್ಕೊಂಡ್ರೆ ಸೊ ಮಾಸ್ಕ್ ಥರ ಆಯಿತು. ಸೊ ನೆಕ್ಸ್ಟು ಇದನ್ನೇ ಇಲ್ಲಿಂದ ಹಿಂಗೆ ತಗೊಂಡು ನೆಕ್ಸ್ಟ್ ಇದನ್ನ ಇಲ್ಲಿ ಹಿಂಗೆ ಇಳಿಸಿ ಇದನ್ನು ನೀವು ಈ ಥರ ಈ ಥರ ಈ ಥರ ಮಾಸ್ಕ್ ಥರನೂ ಯೂಸ್ ಮಾಡ್ಬೋದು.
ಮುಸ್ಲಿಂ ಆಯಿತು.
ಒಂದೇ ನಿಮಿಷ, ಫೋನ್ ಬರ್ತಿದೆ. ಹಲೋ, ಸರಿ, ಓಕೆ. ಇದು ಫಿಸಿಕಲ್ ತೊಗೊಂಬಿಡಿ. ಹ್ಞೂ ಸರಿ ಜಿ, ಓಕೆ, ಬಾಯ್ ಬಾಯ್ ಬಾಯ್. ಹ್ಞೂ
ಮುಗೀತಾ?
ಹ್ಞೂ ಮುಗೀತು.
ಹೇಳಿ ಇವಾಗ ಕಂಟಿನ್ಯೂ.
ಸೊ ಇದೊಂದು ಮಾಸ್ಕ್ ಆಯಿತು. ಸೊ ನೀವು ನೋಡ್ಬೋದು ಕ್ಲೀನಾಗಿ ಆಗಿದೆ. ಸೊ ಇದಾದಮೇಲೆ ನೆಕ್ಸ್ಟು ಇದನ್ನೇ ನೀವು ತೊಗೊಂಡು ಸ್ವಲ್ಪ ಇದನ್ನೇ ಹಿಂಗೆ ತೊಗೊಂಡು ಹೆಂಗೆ ಮಾಡಿಕೊಂಡ್ರೆ ಇದು ಇದು air band air band ಇಷ್ಟೇ.
Air band
ಜಾದು.
ಜಾದು ಜಾದು. ಸೊ ಗೈಸ್, ಏನು ಗೊತ್ತಾ, ಇಷ್ಟವರೆಗೂ ಇವರು ಮಾಸ್ಕ್ ಹಾಕೊಳ್ಳೋದು ಹೇಗೆ ಅಂತ ಹೇಳ್ಬಿಟ್ಟು ಡಿಫ್ರೆಂಟ್ ಟೈಪ್ಸ್ ಆಫ್ ತೋರಿಸ್ಕೊಟ್ರಲ್ವಾ. ಸೊ ಇವಾಗ ನಾವು ಏನು ಮಾಡ್ತಾ ಇದ್ದೀವಿ ಅಂತ ಅಂದರೆ, ನಮಗೇನು ಬೋರೇ ಅನ್ನಿಸ್ತಾ ಇಲ್ಲ. ಯಾಕಂತ ಅಂದರೆ ನಾವು ಟ್ರೈನಲ್ಲಿ ಆರಾಮಾಗಿ ಎಷ್ಟು ಮ್ಯಾಕ್ಸಿಮಮ್ಮು ನಮಗೆ ಎಂಜಾಯ್ ಮಾಡೋಕ್ಕಾಗತ್ತೆ, ಫನ್ ಫ್ಯಾಕ್ಟರ್ ಮಾಡೋಕ್ಕಾಗತ್ತೆ, ಅದನ್ನು ಮಾಡಿಕೊಂಡು ಒಬ್ರು ಕಾಲು ಒಬ್ಬರು ಎಳ್ಕೊಂಡು ಸೊ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಮೂವಿ ಕೂಡ ಸೊ ನೋಡ್ತಾ ಇರ್ಬೋದು, ಮೂವಿ ಕೂಡ ನೋಡಿಕೊಂಡು ಟ್ರಾವೆಲ್ ಮಾಡ್ತಾ ಇದ್ದೀವಿ. ಸೊ ಎಸ್, ಹೆಂಗ ಅನ್ನಿಸ್ತಿದೆ ಪುಟ್ಟ?
ಪುಟ್ಟ ನಂದು ಮಾಸ್ಕು
ಮಾಸ್ಕ್ ಕಳೆದೋಯ್ತು.
ಹ್ಞೂ ಚೆನ್ನಾಗಿದೆ,
ಭಯವೂ ಸಾಲು ನೀನೆ ನೀನೆ ಅತ್ಯುತ್ತಮ ನಿನಗಾರು ಸಮ ಪಯಣ ಸಾಗಲಿ ಚಲನೆ ಭೂಮಿಯ.
ಹೇಗಿದೆ ಟೇಸ್ಟು?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಟ್ರೈನಲ್ಲಿ ಬರೀ ಏನೇನು ಸಿಗುತ್ತೆ? ವೆಜ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಅಂಡಾ ಬಿರಿಯಾನಿ.
ಅಂಡಮಾನ್
ಅದು ಚೆನ್ನಾಗೂ ಇರಲ್ಲ, ಒಂಥರ ಇರುತ್ತೆ.
ಹ್ಞೂ
ಹ್ಞೂ ಊಟ ಹೇಗಿತ್ತು?
ಸೂಪರ್ ಆಗಿತ್ತು. ಒನ್ ಅವರ್ ಮಲ್ಕೊಳಕ್ ಬಿಟ್ಬಿಟ್ರೆ ಇವಾಗ ಸೀದಾ ಮಲ್ಕೊಂಡ್ಬಿಡ್ತೇನೆ.
ಹೆಂಗ್ ಮಲ್ಕೋತೀಯ?
ಗೊರ್ಕೆ ಹೊಡ್ಕೊಂಡು.
ಹ್ಮ್
ವಾವ್, ಎಷ್ಟು ಚೆನ್ನಾಗಿದೆ ನೋಡಲ್ಲಿ ಫಾರ್ಮಿಂಗ್.
ಬ್ಲ್ಯಾಕ್ ಸ್ಯಾಂಡ್.
ಏನಿದು, ಜೋಳನಾ? ಅಲ್ಲ, ಭತ್ತ ಅಲ್ಲ, ಗೋಧಿನಾ?
ಜೋಳ
ಅಲ್ಲ, ಏನು ಅಂತ ಹೇಳಿ ಯಾರಿಗಾದ್ರೂ ಗೊತ್ತಿದ್ರೆ. ಇದು ಜೋಳನೇನಾ?
ಜೋಳ ಬಿಡು.
ಇನ್ ಒನ್ ಅವರ್ ಇದೆ. ಇವಾಗ ಆಲ್ರೆಡಿ ಯಾವುದು ದೌಂಡಿ ಅಂತ ಏನೋ ಒಂದು ಸ್ಟೇಷನ್ ಬಂತು. ಸೊ ಅದು ಮುಗ್ದಿದ್ದಾದ್ಮೇಲೆ ಇನ್ನೊಂದು ಉರುಳಿ ಅಂತ ಬರುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಸ್ಟಾಪ್ ನಮ್ಮದೇ ಪುಣೆ. ಅಂದರೆ ಇನ್ನ ಒನ್ ಅವರ್ ಬೇಕು ರೀಚ್ ಆಗಕ್ಕೆ. ಇವಾಗ ಟೈಮ್ ಮೂರು ಗಂಟೆ. ಉರುಳಿ ರೀಚ್ ಆಗಕ್ಕೆ ಮೂರುವರೆ ಆಗುತ್ತೆ. ಸೊ ಇಲ್ಲಿಂದ ನೆಕ್ಸ್ಟು ಅಂದರೆ ಉರುಳಿಯಿಂದ ಪುಣೆಗೆ ಒಂದು ಹಾಫ್ ಆನ್ ಅವರ್ ಇದೆ. ಸೊ ನಾಲ್ಕು ಗಂಟೆಗೆ ರೀಚ್ ಆಗಿಬಿಡ್ತೀವಿ. ಸೊ ಗೈಸ್, ನಾವಿವಾಗ ಪುಣೆಗೆ ರೀಚ್ ಆಗಿದ್ದೀವಿ. ಶಾರ್ಪ್ ನಾಲ್ಕು ಇಪ್ಪತ್ತಕ್ಕೆ ರೀಚ್ ಆಗಿದ್ದೀವಿ. ಸೊ ಇನ್ನೂ ಇಳ್ದಿಲ್ಲ, ಇಳಿಬೇಕು. ಸೊ ಪುಣೆ ಸ್ಟೇಷನ್ ತೋರಿಸ್ತೀನಿ, ವೆಯ್ಟ್ ಮಾಡ್ತಾ ಇರಿ. ಟಡನ್ ಟಡಾ, finally we reached Pune.
ಇಲ್ಲೇ ಇದೆ ಬಾ,
ಪುಟ್ಟ ಪುಟ್ಟ, ಈ ಕಡೆ ಬಾ.
ಕೊಡು, ನಿಂಗ್ ಮಾಡ್ತೇನೆ.
ಸೊ ಟಡಾ ಗೈಸ್, ಫೈನಲಿ ನಾವು ಇಳ್ಕೊಂಡ್ವಿ.
ಫೈನಲಿ ಪುಣೆ ರೀಚ್ ಆಗಾಯ್ತು.
ಸೊ ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇರಿ.
ನೀವು ನೋಡ್ಬೋದು ಪುಣೆ ಜಂಕ್ಷನ್ ಎಷ್ಟು ಕ್ರೌಡ್ ಇದೆ ಅಂತ ಹೇಳಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಹಾ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ ನಾವ್ ಎಲ್ಲಿ ಹೋಗ್ತೀವಿ ಅಂತ ಹೇಳ್ಬಿಟ್ಟು.
ತೋರ್ಸು ಪುಣೆ.
ಅಂಟಿಲ್ ವೆಯ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. See you in the next video. Bye, love you all.
Bye bye.